ನಮಸ್ಕಾರ ಸ್ನೇಹಿತರೆ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ಒಂದು ವಿಡಿಯೋದಲ್ಲಿ ರಾಜ್ಯಶಾಸ್ತ್ರದ ಒಂದು ಉಗಮ ಮತ್ತು ಬೆಳವಣಿಗೆಗಳ ಬಗ್ಗೆ ನೋಡಿದ್ವಿ. ಈ ಒಂದು ವಿಡಿಯೋದಲ್ಲಿ ರಾಜಕೀಯ, ನೋಡಿ, ರಾಜ್ಯಶಾಸ್ತ್ರಕ್ಕೂ ರಾಜಕೀಯಕ್ಕೂ ವ್ಯತ್ಯಾಸ ಇರುವಂಥದ್ದನ್ನು ನಾವು ಗಮನಿಸ್ತೇವೆ. ಕೆಲವಾರು ಸಂದರ್ಭದಲ್ಲಿ ಈ ಒಂದು ರಾಜಕೀಯ ಮತ್ತು ರಾಜ್ಯಶಾಸ್ತ್ರವನ್ನು ನಾವು ಒಂದೇ ಅರ್ಥದಲ್ಲಿ ಬಳಕೆ ಮಾಡ್ತೇವೆ, ಮತ್ತು ಕೆಲವು ಸಂದರ್ಭದಲ್ಲಿ ಅದರಲ್ಲೂ ವ್ಯತ್ಯಾಸಗಳಿರುವಂಥ ಅಂಶವನ್ನು ಕೂಡ ನಾವು ಗಮನಿಸಲಿಕ್ಕೆ ಸಾಧ್ಯ. ಹಾಗಾಗಿ ರಾಜಕೀಯ ಅಂದರೆ ಏನು, ಆ ಒಂದು ರಾಜಕೀಯದ ಅರ್ಥ ಮತ್ತು ವ್ಯಾಖ್ಯೆಗಳೇನು ಎಂಬಂಥ ಅಂಶಗಳ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ನಾವು ರಾಜ್ಯಶಾಸ್ತ್ರದ ವಿದ್ಯಾರ್ಥಿಗಳಾಗಿ ರಾಜ್ಯಶಾಸ್ತ್ರಕ್ಕೂ ರಾಜಕೀಯಕ್ಕೆ ಇರುವಂಥ ವ್ಯತ್ಯಾಸಗಳೇನು, ರಾಜ್ಯಶಾಸ್ತ್ರವನ್ನು ಮತ್ತು ರಾಜಕೀಯ ಎಂಬ ಪದಗಳನ್ನು ಯಾವಾಗ ಬಳಕೆ ಮಾಡಲಾಗ್ತಿತ್ತು ಎಂಬಂಥ ಅಂಶಗಳ ಬಗ್ಗೆ ತಿಳ್ಕೊಂಡಿರಬೇಕಾಗುತ್ತೆ. ನಾನು ನಿಮ್ಮ ಸ್ನೇಹಿತ ಸ್ವಾಮಿಗೌಡ ಹೆಚ್ ಕೆ, ರಾಜ್ಯಶಾಸ್ತ್ರ ಉಪನ್ಯಾಸಕನಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ನೋಡಿ, ಈ ಒಂದು ವಿಡಿಯೋ ನೋಡಿದ ನಂತರದಲ್ಲಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಕೂಡ ಇದನ್ನು ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರಬೇಕು ಅಂದರೆ ಪಕ್ಕದಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ ನೋಟಿಫಿಕೇಷನ್ನ ಆಲ್ ಅಂತ ಸೆಟ್ ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ತಾ ನಾವೀಗ ನೇರವಾಗಿ ರಾಜಕೀಯ ಅಂದರೆ ಏನು ಅಂತೇಳಿ ನೋಡ್ತಾ ಹೋಗೋಣ. ನೋಡಿ, ನಾವು ಸಾಮಾನ್ಯ ಒಂದು ಜೀವನದಲ್ಲಿ ರಾಜಕೀಯ ಎಂಬ ಒಂದು ಪದ ಏನಿದೆ ಇದನ್ನು ಅತ್ಯಂತ ಕೆಟ್ಟದಾಗಿ ಬಳಕೆ ಮಾಡುವಂಥ ನಾವು ಕಾಣ್ತೇವೆ. ಅಂದರೆ ನಮ್ಮ ಒಂದು ದೃಷ್ಟಿಯಲ್ಲಿ ಯಾರನ್ನಾದರೂ ಕುತಂತ್ರದಿಂದ ನಾವು ಸಿಗಬೇಕಾದ್ದನ್ನು ಸಿಗದೇ ಇರುವಂತೆ ಮಾಡುವಂಥದ್ದು, ಹಾಗೆ ನ್ಯಾಯಬದ್ಧವಾಗಿ ನ್ಯಾಯಯುತವಾಗಿ ಪಡ್ಕೊಳ್ಬೇಕಾದನ್ನು ಒಂದು ಪಡ್ಕೊಳ್ದೇ ಅಲ್ಲಿ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಅಲ್ಲಿ ನಾವು ರಾಜಕೀಯವನ್ನು ಮಾಡಿದರು ಎಂಬಂಥ ಅರ್ಥದಲ್ಲಿ ಬಳಕೆ ಮಾಡ್ತೀವಿ. ಅಂದರೆ ಯಾರೋ ಒಬ್ಬರು ನಮಗೆ ಮೋಸ ಮಾಡಿದಾಗ, ವಂಚನೆ ಮಾಡಿದಾಗ ಅಲ್ಲಿ ರಾಜಕೀಯ ಮಾಡಿದರು, ನಮಗೆ ಸಿಗಬೇಕಂತ ಒಂದು ಅವಕಾಶಗಳನ್ನ ಕಿತ್ಕೊಂಡಾಗ ಅಲ್ಲಿ ರಾಜಕೀಯ ಆಯಿತು ಎಂಬಂಥ ಒಂದು ಪದಗಳನ್ನ ನಾವು ಈ ರೀತಿಯಲ್ಲಿ ಕೆಟ್ಟ ಅರ್ಥದಲ್ಲಿ ಬಳಕೆ ಮಾಡ್ತಿರುವಂಥದ್ದು ನಾವು ಕಾಣ್ತೇವೆ. ಅಂದರೆ ಇದು ರಾಜಕೀಯ ಎಂಬುದು ಒಂದು ಕುತಂತ್ರ, ಮೋಸ, ಒಂದು ಬೆನ್ನಿಗೆ ಚೂರಿ ಎರಿಯುವಂಥದ್ದು, ಆ ರೀತಿ ಕೃತ್ಯಗಳನ್ನ ಪ್ರತಿಬಿಂಬಿಸಲಿಕ್ಕೆ ರಾಜಕೀಯ ಎಂಬ ಪದವನ್ನು ಬಳಕೆ ಮಾಡ್ತಿರುವಂಥ ನಾವು ಕಾಣ್ತೇವೆ. ಅಂದರೆ ಎಲ್ಲದರಲ್ಲೂ ಕೂಡ ಈ ಒಂದು ರಾಜಕೀಯ ನಡೆಯುತ್ತೆ, ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಎಲ್ಲೋ ಎಲ್ಲ ಒಂದು ವಿಷಯಗಳಲ್ಲೂ ಕೂಡ ನಾವು ಗಮನಿಸ್ಬೋದು. ಅಲ್ಲಿ ರಾಜಕೀಯ ಆಯಿತು, ರಾಜಕೀಯ ಮಾಡಿದರು, ನಮಗೆ ಅವಕಾಶಗಳನ್ನ ಕೊಡಲಿಲ್ಲ ಎಂಬಂಥ ಒಂದು ಅಂಶಗಳನ್ನ ನಾವು ಗಮನಿಸ್ಬೋದು. ಹಾಗಾಗಿ ಒಂದು ಮೋಸ, ವಂಚನೆ ಎಂಬಂಥ ಒಂದು ಅರ್ಥದಲ್ಲೂ ಕೂಡ ಇದನ್ನು ಬಳಕೆ ಮಾಡುವಂಥ ನಾವು ಕಾಣ್ತೇವೆ. ಆದರೆ ರಾಜಕೀಯ ಎಂಬ ಪದವನ್ನು ನಾವು ಹೆಚ್ಚಾಗಿ ನಕಾರಾತ್ಮಕವಾಗಿ ಬಳಕೆ ಮಾಡ್ತಿದ್ದೀವಿ. ಅಂದರೆ ನಾ ರಾಜಕೀಯ ಎಂಬುದು ಒಂದು ಕೆಟ್ಟ ವಿಷಯವಾಗಿ ಬಳಕೆ ಆಗ್ತಿರುವಂಥದ್ದು ನಾವು ಕಾಣ್ತೇವೆ. ಆದರೆ ನಿಜವಾಗಿ ಹೇಳಬೇಕು ಅಂದರೆ ರಾಜಕೀಯ ಎಂಬುದು ಒಂದು ಸಕಾರಾತ್ಮಕವಾದಂಥ ಒಂದು ಸಿದ್ಧಾಂತ ಆಗಿದೆ. ಇದು ರಾಜ್ಯದ ಆಡಳಿತಕ್ಕೆ ಸಂಬಂಧಪಟ್ಟಂಥ ಒಂದು ವಿಷಯ ಆಗಿದೆ. ರಾಜಕೀಯ ಅಂದರೆ ಅದೊಂದು ರೀತಿಯಲ್ಲಿ ಜನರಿಗೆ ಸೇವೆ ಮಾಡುವಂಥ ಒಂದು ಕೆಲಸ ಆಗಿರುವಂಥದ್ದನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ರಾಜಕೀಯ ಅಂದರೆ ಏನು?
ಇದನ್ನು ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯ. ನೋಡಿ, ಪ್ರಾಚೀನ ಕಾಲದ ಒಂದು ರಾಜಕೀಯ ಶಾಸ್ತ್ರಜ್ಞರೇನಿದ್ರು ಇವರು ರಾಜ್ಯ ಮತ್ತು ಸರ್ಕಾರಕ್ಕೆ ಸಂಬಂಧಿಸಿದಂಥ ಸಮಸ್ತ ವಿಷಯಗಳ ಒಂದು ಅಧ್ಯಯನವನ್ನು ಕುರಿತು ರಾಜಕೀಯ ಅಂಥೇಳಿ ಕರೀತಾ ಇದ್ದಂಥ ಅಂಶವನ್ನು ನಾವು ಗಮನಿಸ್ತೇವೆ. ಅಂದರೆ ಅವರು ಆ ಕಾಲದಲ್ಲಿ ರಾಜ್ಯಶಾಸ್ತ್ರ ಎಂಬ ಕರೆಯೋದ್ರ ಬದಲು ಅದನ್ನು ರಾಜಕೀಯ ಅಂತೇಳಿ ಕರೆದಿರೋಂಥ ನಾವು ಗಮನಿಸ್ಬೋದು. ನೋಡಿ, ಪುರಾತನ ಒಂದು ಗ್ರೀಕ್ ತತ್ವಜ್ಞಾನಿಗಳು ಈ ಒಂದು ನಗರ ರಾಜ್ಯಗಳೇನಿದ್ವು, ಸಿಟಿ ಸ್ಟೇಟ್ಸ್ ಅಂತ ಏನಿದ್ವು, ಇವುಗಳ ಒಂದು ವ್ಯವಹಾರಿಕ ಒಂದು ಅಧ್ಯಯನವನ್ನು ರಾಜಕೀಯ ಅಂದರೆ Politics ಅಂತೇಳಿ ಅದನ್ನು ಬಳಕೆ ಮಾಡ್ತಿದ್ದಂಥ ನಾವು ಗಮನಿಸಲಿಕ್ಕೆ ಸಾಧ್ಯ. ನೋಡಿ, ರಾಜಕೀಯ ಅಥವಾ Politics ಎಂಬ ಪದ ಏನಿದೆ, ಪ್ರಾಚೀನ ಗ್ರೀಕ್ ರಾಜ್ಯಶಾಸ್ತ್ರಜ್ಞರಾದಂಥ ಅರಿಸ್ಟಾಟಲ್ ಇದನ್ನು ಪ್ರಪ್ರಥಮವಾಗಿ ಬಳಕೆ ಮಾಡಿರುವಂಥ ಅಂಶವನ್ನು ನಾವು ಕಾಣ್ತೇವೆ. ಅರಿಸ್ಟಾಟಲ್ ತಾವು ಬರೆದಂಥ ಒಂದು ಕೃತಿ ಏನಿದೆ, ಆ ಒಂದು Politics ಗ್ರಂಥ, ಅದರಲ್ಲಿ ನಗರ ರಾಜ್ಯದ ಆಡಳಿತವನ್ನು ಕುರಿತು ಅಧ್ಯಯನ ಮಾಡಿರುವಂಥದ್ದು ನಾವು ಕಾಣ್ತೇವೆ. ಸುಮಾರು ನೂರೈವತ್ತೆಂಟು ಸಂವಿಧಾನಗಳನ್ನ ಅಧ್ಯಯನ ಮಾಡಿ, ಸರ್ಕಾರಗಳನ್ನ ಅಧ್ಯಯನ ಮಾಡಿ, ನಗರ ರಾಜ್ಯಗಳ ಅಧ್ಯಯನ ಮಾಡಿ ಅವರು ಆ ಒಂದು ಗ್ರಂಥವನ್ನು ರಚನೆ ಮಾಡಿರುವಂಥದ್ದು ನಾವು ಕಾಣ್ತೇವೆ. ಹೀಗಾಗಿ ಆ ಒಂದು ರಾಜ್ಯಶಾಸ್ತ್ರವನ್ನು ಓದುವಂಥ ನಾವು ರಾಜಕೀಯಕ್ಕೂ ರಾಜ್ಯಶಾಸ್ತ್ರಕ್ಕೂ ವ್ಯತ್ಯಾಸ ತಿಳ್ಕೊಳ್ಳುವಂಥದ್ದು ಬಹಳ ಮುಖ್ಯ. ಅದನ್ನು ಯಾವ ಅರ್ಥದಲ್ಲಿ ಬಳಕೆ ಮಾಡಬೇಕೆಂಬುದು ಬಹಳ ಮುಖ್ಯ. ಹಾಗಾಗಿ ನಾವು ರಾಜಕೀಯದ ಅರ್ಥವನ್ನು ತಿಳ್ಕೊಂಡಾಗ ನಾವು ಮುಂದೆ ರಾಜ್ಯಶಾಸ್ತ್ರದ ಅರ್ಥವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಮೊದಲನೇದಾಗಿ ಈಗ ನಾವು ರಾಜಕೀಯದ ಅರ್ಥ ಏನು ಅಂತ ನಾವು ತಿಳ್ಕೊಳ್ಳೋದಾದರೆ, ರಾಜಕೀಯ ಅಂದರೆ Politics ಅಂತೇನಿದೆ, ಇದರ ಒಂದು ಅರ್ಥ ತಿಳ್ಕೊಳ್ಳುವ ಸಂದರ್ಭದಲ್ಲಿ Politics ಎಂಬ ಒಂದು ಪದ ಏನಿದೆ, ಇದು ಗ್ರೀಕ್ ಭಾಷೆಯ ಪಾಲೀಸ್ ಎಂಬ ಪದದಿಂದ ಬಂದಿದೆ. ನೋಡಿ, ಪಾಲೀಸ್ ಅಂತ ಅಂದರೆ ನಗರ ರಾಜ್ಯ, ಅಂದರೆ ಸಿಟಿ ಸ್ಟೇಟ್ ಎಂದರ್ಥ ಆಗಿರುವಂಥದ್ದನ್ನು ನಾವು ಗಮನಿಸ್ಬೋದು. ನೋಡಿ, ಈ ರೀತಿ ಗ್ರೀಕ್ ತತ್ವಜ್ಞಾನಿಗಳು ನಗರ ರಾಜ್ಯ ಹಾಗೆ ನಗರ ರಾಜ್ಯದ ಆಳ್ವಿಕೆಯಲ್ಲಿ ಪಾಲ್ಗೊಳ್ಳುವಂಥದ್ದು, ಹಾಗೆ ನಗರ ರಾಜ್ಯದ ಸಮಸ್ಯೆಯನ್ನು ಅಧ್ಯಯನ ಮಾಡುವಂಥದ್ದು, ಮತ್ತು ನಗರ ರಾಜ್ಯಕ್ಕೆ ಸಂಬಂಧಿಸಿದಂತೆ ಒಂದು ಇರುವಂಥ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯುವಂಥ ಒಂದು ವಿಷಯವನ್ನೇ ರಾಜಕೀಯ ಅಂಥೇಳಿ ಕರಿತಿದ್ರು. Politics ಅಂತೇಳಿ ಅದನ್ನು ಕರೆದ ನಂತರ ಪಾಲೀಸ್ ಅವುಗಳನ್ನ ಕುರಿತು ಅಧ್ಯಯನ ಮಾಡುವಂಥ ಶಾಸ್ತ್ರ ಅಂತೇಳಿ ವ್ಯಾವಹಾರಿಕ ಒಂದು ಭಾಷೆಯಲ್ಲಿ ಅದನ್ನು ಬಳಸ್ತದೆ ಅಂತ ನಾವು ಗಮನಿಸ್ಬೋದು. ಹೀಗಾಗಿ ಗ್ರೀಕ್ನಲ್ಲಿ ನಾವು ಪಾಲೀಸ್ ಅಥವಾ ರಾಜಕೀಯ ಎಂಬ ಪದದ ಬಳಕೆಗೆ ಸರ್ವಸಮ್ಮತವಾದಂಥ ಒಂದು ಒಪ್ಪಿಗೆ ಇತ್ತು. ಅದನ್ನು ಬಳಕೆ ಮಾಡುವ ಮೂಲಕ ನಾವು ನಗರ ರಾಜ್ಯಗಳ ಅಧ್ಯಯನ ಮಾಡುವಂಥ ಒಂದು ಶಾಸ್ತ್ರ ಅಂತೇಳಿ ಅದನ್ನು ಬಳಕೆ ಮಾಡ್ತಿದ್ರು. ಆದರೆ ಆಧುನಿಕ ರಾಜಕೀಯ ವಿಜ್ಞಾನಿಗಳಲ್ಲಿ ರಾಜಕೀಯ ಎಂಬ ಪದದ ಬಳಕೆಗೆ ಭಿನ್ನಾಭಿಪ್ರಾಯಗಳಿರುವಂಥ ಅಂಶವನ್ನು ನಾವು ಗಮನಿಸ್ತೇವೆ. ಇಲ್ಲಿ ಯಾವ ರೀತಿಯಲ್ಲಿ ಬಳಕೆ ಮಾಡಲಾಗುತ್ತೆ ಅಂತ ನೋಡುವಾಗ, ಈ ಒಂದು ಚಿಂತಕರೆಂದರೆ ಗ್ರೀಕ್ ರಾಜಕೀಯ ತತ್ವಜ್ಞಾನಿಗಳು ರಾಜಕೀಯ ಎಂಬ ಪದಕ್ಕೆ ನೀಡ್ತಿದ್ದಂಥ ಅರ್ಥ ವಿವರಣೆಗಿಂತ ವಿಶಾಲವಾದಂಥ ಒಂದು ಅರ್ಥ ವಿವರಣೆಯನ್ನು ನೀಡಲಿಕ್ಕೆ ಇಲ್ಲಿ ಪ್ರಯತ್ನ ಪಟ್ಟುವಂಥ ಅಂಶವನ್ನು ನಾವು ಗಮನಿಸ್ತೇವೆ. ನೋಡಿ, ಆಧುನಿಕ ರಾಜಕೀಯ ಶಾಸ್ತ್ರದಲ್ಲಿ ಕೆಲವರು ಪ್ರಚಲಿತ ಪ್ರಚಲಿತ ರಾಜಕೀಯ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಳ್ಳುವಂಥದ್ದು, ಹಾಗೆ ರಾಜ್ಯ ಮತ್ತು ಸರ್ಕಾರ ಎದುರಿಸಿರುವಂಥ ರಾಜಕೀಯ ಸಮಸ್ಯೆಗಳು ಮತ್ತು ಸರ್ಕಾರದ ಆಡಳಿತದ ಕಲೆಯನ್ನು ರಾಜಕೀಯ ಎಂಬ ಅರ್ಥದಲ್ಲಿ ಸರ್ವೇ ಸಾಮಾನ್ಯವಾಗಿ ಬಳಸ್ತಿರುವಂಥ ಅಂಶವನ್ನು ನಾವು ಕಾಣ್ತೇವೆ. ಅಂದರೆ ಈಗಿನ ಒಂದು ಕಾಲದಲ್ಲಿ ಇದು ರಾಜಕೀಯ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳ್ಳುವಂಥದ್ದು, ಹಾಗೆ ರಾಜ್ಯ ಮತ್ತು ಸರ್ಕಾರ ಎದುರಿಸಿರುವಂಥ ಒಂದು ರಾಜಕೀಯ ಸಮಸ್ಯೆಗಳಿಂದ ಅವುಗಳನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಈ ಒಂದು ಪದವನ್ನು ಬಳಕೆ ಮಾಡಲಾಗ್ತದೆ. ರಾಜಕೀಯ ಎಂಬುದು ಪ್ರಚಲಿತ ರಾಜಕೀಯ ಸಮಸ್ಯೆಗಳಿಗೆ ವೈಜ್ಞಾನಿಕವಾದಂಥ ಒಂದು ಪರಿಹಾರವನ್ನು ಕಂಡುಹಿಡಿಯಲಿಕ್ಕೆ ಇದು ಪ್ರಯತ್ನ ಪಡುವಂಥ ಅಂಶವನ್ನು ನಾವು ಕಾಣ್ತೇವೆ. ಅಂದರೆ ಒಬ್ಬ ಪ್ರಜ್ಞಾವಂತ ಪ್ರಜೆ ರಾಜಕೀಯದಲ್ಲಿ ಆಸಕ್ತಿ ತೋರಿದಾನೆ ಅಂದರೆ ಆತ ದೈನಂದಿನ ಒಂದು ಕ ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಆಸಕ್ತಿ ವಹಿಸ್ತಾನೆ ಅಂದರೆ ಅರ್ಥ ಅದರರ್ಥ ಆತ ರಾಜಕೀಯದಲ್ಲಿ ಆಸಕ್ತಿಯನ್ನು ಹೊಂದಿದ್ದಾನೆ ಅಂತೇಳಿ ಅರ್ಥ ಅಂತೇಳಿ ಗಿಲ್ ಕ್ರಿಸ್ಟ್ ಎಂಬುವರು ಅಭಿಪ್ರಾಯಪಟ್ಟಿರುವಂಥದ್ದನ್ನು ನಾವು ಕಾಣ್ತೇವೆ. ಅಂದರೆ ಇದನ್ನು ನಾವು ಗಮನಿಸಿದಾಗ ರಾಜಕೀಯ ರಾಜಕೀಯ ಸಮಸ್ಯೆಗಳಿಗೆ ಹಾಗೂ ಪರಿಹಾರಕ್ಕೆ ಸರ್ಕಾರದ ಗಮನವನ್ನು ಸೆಳೀತದೆ ಎಂಬ ಅರ್ಥವನ್ನು ಕೊಡುತ್ತದೆ. ಜನರ ಸಮಸ್ಯೆಗಳನ್ನ ಪರಿಹರಿಸಲಿಕ್ಕೆ ಇದು ಆದ್ಯತೆಯನ್ನು ಕೊಡುತ್ತದೆ. ಅಂದರೆ ದೈನಂದಿನ ಒಂದು ವ್ಯವಹಾರದಲ್ಲಿ ವ್ಯಕ್ತಿ ಅರ್ಥಾತ್ ರಾಜಕಾರಣಿ ಇರ್ಬೋದು, ತಮ್ಮ ಸರ್ಕಾರದ ಆಳಿ ಆಡಳಿತದ ದೈನಂದಿನ ವ್ಯವಹಾರಗಳನ್ನು ನಾವು ರಾಜಕೀಯ ಅಂತ ಕರೀಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಆಧುನಿಕ ಕಾಲದಲ್ಲಿ ನಾವು ಗಮನಿಸಲಿಕ್ಕೆ ಸಾಧ್ಯ. ಅದಕ್ಕೆ ಮೆರಿಯಂ ವೆಬ್ಸ್ಟರ್ ಒಂದು ಶಬ್ದಕೋಶ ಇದೆ. ಇದರ ಪ್ರಕಾರ ರಾಜಕೀಯ ಅಂದರೆ ಏನು ಅರ್ಥವನ್ನು ಹೇಳುತ್ತೆ ಅಂದರೆ ರಾಜಕೀಯ ವ್ಯವಹಾರ ಅಂದರೆ ಪೊಲಿಟಿಕಲ್ ಅಫೇರ್ಸ್ಗಳನ್ನು ನಿರ್ವಹಿಸುವಂಥದ್ದು, ಹಾಗೆ ರಾಜಕೀಯ ಜೀವನ, ಪಕ್ಷ ರಾಜಕೀಯ, ಹಾಗೆ ಸ್ಥಳೀಯ ರಾಜಕೀಯ, ರಾಜಕೀಯ ಪ್ರವೇಶದ ಒಂದು ಯೋಚನೆ, ಶಾಸಕಾಂಗದ ಸದಸ್ಯನಾಗುವಂಥ ಒಂದು ಬಯಕೆ, ಹಾಗೆ ರಾಜಕೀಯ ಅಭಿಪ್ರಾಯ, ಸಂಘಟನೆಯ ಗುಂಪಿನೊಳಗೆ ಅಧಿಕಾರ ಒಂದು ಅಥವಾ ಲಾಭ ಪಡೆಯುವಂಥ ಒಂದು ಆಸೆ ಎಂಬುದಾಗಿ ಅದು ವಿವರಿಸುವಂಥದ್ದನ್ನು ನಾವು ಕಾಣ್ತೇವೆ. ಈ ಒಂದು ರಾಜಕೀಯ ಎಂಬ ಪದಕ್ಕೆ ಆ ಒಂದು ಬೇರೆ ಬೇರೆ ಒಂದು ಚಿಂತಕರು, ರಾಜಕೀಯ ಚಿಂತಕರು ತಮ್ಮದೇ ಆದ ರೀತಿಯಲ್ಲಿ ವ್ಯಾಖ್ಯಾನ ಮಾಡುವಂಥದ್ದನ್ನು ನಾವು ಗಮನಿಸ್ಬೋದು. ನೋಡಿ, ಪ್ರಾಚೀನ ಕಾಲದ ಒಂದು ರಾಜಕೀಯ ಚಿಂತಕರಾದಂಥ ಸಾಕ್ರಟೀಸ್, ಪ್ಲೇಟೋ, ಅರಿಸ್ಟಾಟಲ್ ಅವರಿಂದ ಹಿಡಿದು ಆಧುನಿಕ ಕಾಲದ ಒಂದು ರಾಜಕೀಯ ಚಿಂತಕರವರೆಗೆ ರಾಜಕೀಯದ ಬಗ್ಗೆ ತಮ್ಮದೇ ಆದ ರೀತಿಯಲ್ಲಿ ವ್ಯಾಖ್ಯಾನಗಳನ್ನ ಮಾಡಿದ್ದಾರೆ. ಆ ಒಂದು ವ್ಯಾಖ್ಯಾನಗಳು ಪ್ರತಿಯೊಂದು ಕೂಡ ಭಿನ್ನವಾಗಿರುವಂಥ ಅಂಶವನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ. ಆ ಒಂದು ಪ್ರಮುಖವಾದಂಥ ರಾಜಕೀಯ ಚಿಂತಕರುಗಳು ತಮಗೆ ಅನು ಅನಿಸಿದಂತೆ ರಾಜಕೀಯದ ಬಗ್ಗೆ ನೀಡಿರುವಂಥ ವ್ಯಾಖ್ಯಾನಗಳನ್ನು ನಾವು ನೋಡೋದಾದರೆ, ಮೊದಲನೆಯದಾಗಿ ಅರಿಸ್ಟಾಟಲ್ ಅವರ ಪ್ರಕಾರ ರಾಜಕೀಯ ಅಂದರೆ ಏನು ಅಂತ ನಾವು ನೋಡುವಾಗ ಹೆಚ್ಚಿನ ಜವಾಬ್ದಾರಿಯುತವಾದಂಥ ಅಧಿಕಾರವೇ ರಾಜಕೀಯ. ಅಂದರೆ ಇದೊಂದು ಹೆಚ್ಚಿನ ಜವಾಬ್ದಾರಿಯುತವಾದಂಥ ಒಂದು ಅಧಿಕಾರ, ಪ್ರಜೆಗಳಿಗೆ ಸೇವೆಯನ್ನು ಮಾಡುವಂಥ ಒಂದು ಜವಾಬ್ದಾರಿಯುತವಾದಂಥ ಅಧಿಕಾರವೇ ರಾಜಕೀಯ ಅಂತೇಳಿ ಹೇಳುವಂಥದ್ದು ನಾವು ಗಮನಿಸ್ಬೋದು. ಹಾಗೆ ಅವರೇ ಮತ್ತೊಂದು ರೀತಿಯಲ್ಲಿ ರಾಜಕೀಯ ಎಂಬ ಅರ್ಥವನ್ನು ಹೇಳುವಂಥ ನಾವು ಗಮನಿಸ್ಬೋದು. ನಗರ ರಾಜ್ಯದ ಆಡಳಿತವನ್ನು ಕುರಿತು ಪ್ರಾಯೋಗಿಕವಾಗಿ ಅಧ್ಯಯನ ಮಾಡುವುದೇ ರಾಜಕೀಯ ಅಂತೇಳಿ ಅಭಿಪ್ರಾಯಪಟ್ಟಿದ್ದಾರೆ. ಹಾಗೆ ಇನ್ನೊಂದು ರೀತಿಯಲ್ಲಿ ಅರಿಸ್ಟಾಟಲ್ ಅವರು ಅಭಿಪ್ರಾಯಪಟ್ಟಿರುವ ಪ್ರಕಾರ ಅಧಿಕಾರದಲ್ಲಿ ಪ್ರಭಾವವನ್ನು ಬೀರುವುದೇ ರಾಜಕೀಯ ಅಂತೇಳಿ ಅಭಿಪ್ರಾಯಪಟ್ಟುವಂಥ ಅಂಶವನ್ನು ನಾವು ಗಮನಿಸ್ತೇವೆ. ಈ ರೀತಿ ಅರಿಸ್ಟಾಟಲ್ ಅವರೇ ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡುವಂಥ ನಾವು ಗಮನಿಸ್ಬೋದು. ಹಾಗೆ ಮತ್ತೊಬ್ಬರು ಚಿಂತಕರಾದಂಥ ಮ್ಯಾಕ್ಸ್ ವೆಬರ್ ಅವರ ಪ್ರಕಾರ ಪ್ರಾದೇಶಿಕತೆಗೆ ಸಂಬಂಧಿಸಿದಂತೆ ಕಾನೂನು ರಚನೆ ಮತ್ತು ತೀರ್ಮಾನ ತೆಗೆದುಕೊಳ್ಳುವ ಅಧಿಕಾರವೇ ರಾಜಕೀಯ. ಅಂದರೆ ಒಂದು ನಿರ್ದಿಷ್ಟ ಪ್ರದೇಶದಲ್ಲಿರುವಂಥ ಆ ಒಂದು ರಾಜ್ಯ, ಅದು ಆ ಒಂದು ಕಾನೂನು ರಚನೆಗೆ ಸಂಬಂಧಪಟ್ಟಂತೆ ಮತ್ತು ಅದಕ್ಕೆ ಸಮ ಆ ಒಂದು ಅಧಿಕಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ಆಳ್ವಿಕೆಗೆ ಸಂಬಂಧಪಟ್ಟಂತೆ ತೀರ್ಮಾನ ತೆಗೆದುಕೊಳ್ಳುವಂಥ ಒಂದು ಅಧಿಕಾರ ಏನಿರುತ್ತೆ, ಇದೇ ರಾಜಕೀಯ ಅಂತೇಳಿ ಮ್ಯಾಕ್ಸ್ ವೆಬರ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಹಾಗೆ ಮತ್ತೊಬ್ಬರು ಚಿಂತಕರಾದಂತಹ ಫೆರಿಲಿ ರವರ ಪ್ರಕಾರ ರಾಜ್ಯದ ಸಂಘಟನೆ, ರಾಜ್ಯದ ಚಟುವಟಿಕೆ ಹಾಗೂ ರಾಜಕೀಯ ಘಟನೆಯ ತತ್ವಗಳು ಮತ್ತು ವಿಚಾರಗಳನ್ನು ಒಳಗೊಂಡಿರುವುದೇ ರಾಜಕೀಯ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಂದರೆ ಇವರ ಪ್ರಕಾರ ರಾಜ್ಯ ಹೇಗೆ ಸಂಘಟನೆ ಆಗಿರುತ್ತೆ, ರಾಜ್ಯದ ಚಟುವಟಿಕೆಗಳೇನು, ಅಲ್ಲಿ ನಡೆಯುವಂಥ ರಾಜಕೀಯ ಚಟುವಟಿಕೆಗಳು, ಹಾಗೆ ಸಂಘಟನೆಗಳ ರಾಜಕೀಯ ಸಂಘಟನೆಗಳ ತತ್ವಗಳೇನು, ಇವೆಲ್ಲವನ್ನೂ ಕೂಡ ಆ ಒಂದು ವಿಚಾರಗಳನ್ನ ಒಳಗೊಂಡಿರುವಂಥದ್ದೇ ರಾಜಕೀಯ ಎಂಬುದು ಫೆರಿಲಿ ಅವರ ಅಭಿಪ್ರಾಯ ಆಗಿದೆ. ಹಾಗೆ ಮತ್ತೊಬ್ಬರು ಚಿಂತಕರಾದಂಥ ಪಾಲ್ ಜೆನೆಟ್ ಇವರ ಪ್ರಕಾರ ರಾಜಕೀಯವು ರಾಜ್ಯದ ಮೂಲ ಮತ್ತು ಸರ್ಕಾರದ ತತ್ವಗಳ ಅಧ್ಯಯನವಾಗಿದೆ ಅಂತ ಹೇಳಿ ಅಭಿಪ್ರಾಯಪಟ್ಟುವಂಥದ್ದು ನಾವು ಕಾಣ್ತೇವೆ. ಅಂದರೆ ರಾಜಕೀಯ ಎಂಬುದು ರಾಜ್ಯದ ಮೂಲ ಹೇಗಿತ್ತು, ಹಾಗೆ ರಾ ಸರ್ಕಾರದ ತತ್ವಗಳೇನಿದೆ, ಇವುಗಳನ್ನ ಕುರಿತು ಅಧ್ಯಯನ ಮಾಡುವಂಥದ್ದು ಅಂತೇಳಿ ಪಾಲ್ ಜೆನೆಟ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಹಾಗೆ ಮತ್ತೊಬ್ಬರು ರಾಜಕೀಯ ಚಿಂತಕರಾದಂಥ ಜೆನೆಕ್ಸ್ ರವರ ಪ್ರಕಾರ ರಾಜಕೀಯವು ರಾಜ್ಯ ಮತ್ತು ಸರ್ಕಾರಗಳಿಗೆ ಸಂಬಂಧಿಸಿದೆ ಅಂತ ಹೇಳಿದ್ದಾರೆ. ಅಂದರೆ ಈ ಒಂದು ರಾಜಕೀಯ ಎಂಬುದೇನಿದೆ, ಇದು ರಾಜ್ಯ ಮತ್ತು ಸರ್ಕಾರಗಳಿಗೆ ಸಂಬಂಧಿಸಿದ್ದು ಎಂಬಂಥ ಅಭಿಪ್ರಾಯದಲ್ಲಿ ವ್ಯಕ್ತಪಡಿಸುವಂಥದ್ದು ನಾವು ಕಾಣ್ತೇವೆ. ಹಾಗೆ ಮತ್ತೊಬ್ಬರು ಚಿಂತಕರಾದಂಥ ಡೇವಿಡ್ ಈಸ್ಟನ್ ರವರ ಪ್ರಕಾರ ಅಧಿಕಾರಯುಕ್ತವಾಗಿ ಮೌಲ್ಯಗಳನ್ನು ವಿತರಿಸುವುದೇ ರಾಜಕೀಯ ಅಂಥೇಳಿ ಹೇಳುವಂಥ ನಾವು ಕಾಣ್ತೇವೆ. ಅಥಾರಿಟೇಟಿವ್ ಅಲೋಕೇಶನ್ ಆಫ್ ವ್ಯಾಲ್ಯೂಸ್ ಅಂತೇಳಿ ಅಭಿಪ್ರಾಯಪಟ್ಟುವಂಥ ನಾವು ಕಾಣ್ತೇವೆ. ಅಂದರೆ ಈ ಒಂದು ಮೌಲ್ಯಗಳನ್ನ ಅಧಿಕಾರಯುತವಾಗಿ, ಅಂದರೆ ಪ್ರಜಾಪ್ರಭುತ್ವದ ಮೌಲ್ಯಗಳಿರ್ಬೋದು, ಸರ್ಕಾರ ಹಲವಾರು ಕಾರ್ಯಗಳನ್ನ ಮಾಡುವ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಅದನ್ನು ವಿತರಿಸುವಂಥದ್ದೇ ರಾಜಕೀಯ ಅಂತೇಳಿ ಹೇಳುವಂಥ ನಾವು ಗಮನಿಸ್ಬೋದು. ಹಾಗೆ ಹೀಲ್ಮನ್ ಅವರ ಪ್ರಕಾರ ಯಾರು, ಯಾವಾಗ, ಏನನ್ನು, ಹೇಗೆ, ಏಕೆ ಮತ್ತು ಎಷ್ಟು ಪಡೆದರು ಎಂಬುದರ ಅಧ್ಯಯನ ಮಾಡುವುದೇ ರಾಜಕೀಯ ಎಂಬ ಅರ್ಥದಲ್ಲಿ ಹೇಳುವಂಥ ನಾವು ಕಾಣ್ತೇವೆ. ನೋಡಿ, ಇವರ ಒಂದು ವ್ಯಾಖ್ಯಾನ ವಿಭಿನ್ನವಾಗಿರುವಂಥ ಅಂಶವನ್ನು ಕಾಣ್ತೇವೆ. ಅಂದರೆ ರಾಜಕೀಯ ಎಂಬುದು ಇಲ್ಲೊಂದು ರೀತಿ ಯಾರು, ಯಾವಾಗ, ಎಷ್ಟನ್ನು, ಹೇಗೆ, ಏಕೆ ಪಡೆದರು ಎಂಬಂಥದ್ದನ್ನು ಹೇಳುವಂಥ ನಾವು ಕಾಣ್ತೇವೆ. ಇಲ್ಲಿ ಯಾವುದು ಅನ್ನೋ ಪ್ರಶ್ನೆ ಬರುತ್ತೆ. ಅಂದರೆ ಅಧಿಕಾರವನ್ನು, ರಾಜಕೀಯ ಅಧಿಕಾರವನ್ನು ಅಧಿಕಾರವನ್ನು ಹೇಗೆ ಪಡ್ಕೊಳ್ತಾರೆ, ಯಾರು ಪಡ್ಕೊಳ್ತಾರೆ, ಯಾವಾಗ ಪಡ್ಕೊಳ್ತಾರೆ, ಏಕೆ ಪಡ್ಕೊಳ್ತಾರೆ, ಎಷ್ಟು ಪಡ್ಕೊಳ್ತಾರೆ ಅನ್ನೋ ಅಂಶವನ್ನು ವ್ಯಕ್ತಪಡಿಸುವಂಥ ನಾವು ಕಾಣ್ತೇವೆ. ಹಾಗೆ ಅಲ್ಲಿ ಆಧುನಿಕ ನಾವು ಕಾಲದಲ್ಲಿ ರಾಜಕೀಯ ಅಂತ ಅಂದಾಗ ಅಲ್ಲಿ ಹಣ ಮಾಡುವಂಥ ಒಂದು ಉದ್ಯಮವಾಗಿ ಬೆಳವಣಿಗೆ ಆಗಿರುವಂಥದ್ದು ನಾವು ಗಮನಿಸ್ತೇವೆ. ಇಂಥ ಸಂದರ್ಭದಲ್ಲಿ ಅದನ್ನು ಯಾವ ರೀತಿಯಲ್ಲಿ ನಾವು ಅರ್ಥ ಮಾಡ್ಕೋಬೋದು ನೀವೇ ತಿಳ್ಕೊಬೇಕಾಗತ್ತೆ. ಹಾಗೆ ಮತ್ತೊಬ್ಬರು ಚಿಂತಕರಾದಂಥ ಲಾರ್ಡ್ ಬ್ರೈಸ್ ರವರ ಪ್ರಕಾರ ಖಾಸಗಿ ಹಿತಕ್ಕಾಗಿ ಇರುವ ಸಾರ್ವಜನಿಕ ಚಟುವಟಿಕೆಯೇ ರಾಜಕೀಯ. ಇದು ಬಹಳ ಮುಖ್ಯವಾದಂಥ ವ್ಯಾಖ್ಯಾನ. ನೋಡಿ, ರಾಜಕೀಯ ಎಂಬುದನ್ನು ನಾವು ಸಕಾರಾತ್ಮಕವಾಗಿ ಪರಿಗಣಿಸಬೇಕಾಗತ್ತೆ. ಆ ಒಂದು ದೃಷ್ಟಿಯಲ್ಲಿ ಈ ಒಂದು ವ್ಯಾಖ್ಯಾನ ಬಹಳ ಮುಖ್ಯ ಆಗಿದೆ. ಏಕೆಂದರೆ ಈ ಒಂದು ಖಾಸಗಿ ಹಿತಕ್ಕಾಗಿ, ಅಂದರೆ ಪ್ರಜೆಗಳ ಒಂದು ಹಿತಕ್ಕಾಗಿ, ಪ್ರಜೆಗಳ ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಹಿತಕ್ಕಾಗಿ ನಾವು ಸಾರ್ವಜನಿಕ ಒಂದು ಚಟುವಟಿಕೆ ಮಾಡ್ತಿ ಏನು ಮಾಡ್ತೇವೆ ಅದೇ ರಾಜಕೀಯ. ಅದು ಹಲವಾರು ಕ್ಷೇತ್ರಗಳಿರ್ಬೋದು. ನಾವು ಯಾವುದೇ ಕ್ಷೇತ್ರದಲ್ಲಿ ಒಂದು ಸೇವೆಯನ್ನು ಮಾಡುವಂಥದ್ದು ಏನಿರುತ್ತೆ ಅದೇ ರಾಜಕೀಯ ಆಗುತ್ತೆ ಎಂಬ ಅರ್ಥದಲ್ಲಿ ಅವರು ವ್ಯಾಖ್ಯಾನ ಮಾಡುವಂಥ ನಾವು ಕಾಣ್ತೇವೆ. ಸಾಮಾನ್ಯವಾಗಿ ನಾವು ಸಾರ್ವಜನಿಕರ ಸೇವೆ ಮಾಡಬೇಕು ಅಂತ ಅಂದಾಗ ಸರ್ಕಾರದ ಅಧಿಕಾರವನ್ನು ಪಡ್ಕೋಬೇಕಾಗತ್ತೆ, ರಾಜ್ಯದ ಆಡಳಿತದಲ್ಲಿ ಪಾಲ್ಗೊಳ್ಬೇಕಾಗತ್ತೆ. ಆ ರೀತಿ ಪಾಲ್ಗೊಂಡಾಗ ಮಾತ್ರ ನಾವು ಜನರ ಒಂದು ಹಿತವನ್ನು ಕಾಯಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಆ ಒಂದು ಖಾಸಗಿ ಹಿತ ಒಂದು ಹಿತಕ್ಕಾಗಿ ಕೈಗೊಳ್ಳುವಂಥ ಸಾರ್ವಜನಿಕ ಚಟುವಟಿಕೆ ರಾಜಕೀಯ ಎಂಬುದು ಬಹಳ ಮುಖ್ಯವಾಗಿ ಗಮನಿಸಬೇಕಾದಂಥ ಒಂದು ಅಭಿಪ್ರಾಯ ಇದೆ. ಹಾಗೆ ಮತ್ತೊಬ್ಬರು ಚಿಂತಕರಾದಂಥ ಹೆರಾಲ್ಡ್ ಲಾಸ್ವೆಲ್ ಅವರ ಪ್ರಕಾರ ರಾಜಕೀಯವು ಅಧಿಕಾರದ ಕಾರ್ಯಶೈಲಿ ಮತ್ತು ಅಧಿಕಾರದ ಹಂಚಿಕೆಗೆ ಸಂಬಂಧಿಸಿದೆ ಎಂದಿರುವಂಥದ್ದು ನಾವು ಕಾಣ್ತೇವೆ. ಅಂದರೆ ರಾಜಕೀಯ ಎಂಬುದು ಅಧಿಕಾರದ ಕಾರ್ಯಶೈಲಿ, ಹೇಗೆ ನಾವು ಆಡಳಿತವನ್ನು ನಡೆಸ್ತೇವೆ, ಅಧಿಕಾರವನ್ನು ನಡೆಸುವಂಥ ರೀತಿ ಯಾವ ರೀತಿ ಇರುತ್ತೆ, ಹಾಗೆ ಅಧಿಕಾರದ ಹಂಚಿಕೆ ಯಾವ ರೀತಿಯಾಗಿರುತ್ತೆ, ಯಾರಲ್ಲಿ ಹಂಚಿಕೆ ಆಗಿರುತ್ತೆ, ಎಲ್ಲ ಅಂಶಗಳ ಕುರಿತು ಅಧ್ಯಯನ ಮಾಡುವಂಥದ್ದು ಅಂತೇಳಿ ಹೆರಾಲ್ಡ್ ಲಾಸ್ವೆಲ್ ಅವರು ಅಭಿಪ್ರಾಯಪಡುವಂಥ ನಾವು ಕಾಣ್ತೇವೆ. ಹಾಗೆ ರಾಬರ್ಟ್ ಎ ದಾಲ್ ಅವರ ಪ್ರಕಾರ ಶಕ್ತಿ ಮತ್ತು ಅಧಿಕಾರಕ್ಕಾಗಿ ನಡೆಯುವ ಹೋರಾಟವೇ ರಾಜಕೀಯ.
ಯಾವುದೇ ಒಂದು ರಾಜಕೀಯ ಪಕ್ಷ ಸ್ಥಾಪನೆ ಆಗುತ್ತೆ ಅಂದರೆ ರಾಜಕೀಯ ಅಧಿಕಾರವನ್ನು ಪಡೆಯುವಂಥದ್ದು, ಪೊಲಿಟಿಕಲ್ ಪವರನ್ನು ಪಡೆಯುವಂಥದ್ದು ಬಹಳ ಮುಖ್ಯ ಆಗಿರುತ್ತೆ ಆ ಒಂದು ಪಕ್ಷಕ್ಕೆ. ಹಾಗಾಗಿ ಆ ಒಂದು ಕ್ರಿಯೆ ಏನಿದೆ, ಆ ಒಂದು ಅದನ್ನು ಪಡೀಲಿಕ್ಕೋಸ್ಕರ ಶಕ್ತಿಯನ್ನು, ಅಧಿಕಾರವನ್ನು ಪಡೆಯುವಂಥ ನಡೆಯುವಂಥ ಕ್ರಿಯೆ ಏನಿರುತ್ತೆ ಅದೇ ರಾಜಕೀಯ ಅಂತೇಳಿ ರಾಬರ್ಟ್ ಎ ದಾಲ್ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಎಲ್ಲ ರಾಜಕೀಯ ಪಕ್ಷಗಳು ಕೂಡ ರಾಜಕೀಯವನ್ನು ಮಾಡ್ತವೆ, ಯಾಕೆ ಅಂದರೆ ಶಕ್ತಿ ಮತ್ತು ಅಧಿಕಾರವನ್ನು ಪಡೆಯುವಂಥ ಉದ್ದೇಶದಿಂದ. ಹಾಗೆ ಗಾರ್ನರ್ ಎಂಬವರ ಪ್ರಕಾರ ರಾಜಕೀಯವು ರಾಜ್ಯದ ಅಧ್ಯಯನದಿಂದ ಪ್ರಾರಂಭವಾಗಿ ರಾಜ್ಯದ ಅಧ್ಯಯನದಲ್ಲಿ ಅಂತ್ಯಗೊಳ್ಳುತ್ತದೆ ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಂದರೆ ರಾಜಕೀಯ ಎಂಬುದು ರಾಜ್ಯದ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂಥದ್ದು, ಅಲ್ಲಿ ರಾಜ್ಯದಿಂದ ಪ್ರಾರಂಭವಾಗಿ ರಾಜ್ಯದೊಂದಿಗೆ ಅದು ಅಂತ್ಯವಾಗುತ್ತೆ ಎಂಬಂಥ ಅಭಿಪ್ರಾಯವನ್ನು ಗಾರ್ನರ್ ಅವರು ವ್ಯಕ್ತಪಡಿಸಿದ್ದಾರೆ. ಹಾಗೆ ಮತ್ತೊಬ್ಬರು ಚಿಂತಕರಾದಂಥ ಅಪ್ಪಾದುರೈ ಇವರ ಪ್ರಕಾರ ರಾಜ್ಯ ಮತ್ತು ರಾಜಕೀಯ ಸಮಾಜವನ್ನು ಅಧ್ಯಯನ ಮಾಡುವುದೇ ರಾಜಕೀಯ. ರಾಜ್ಯವನ್ನು ಹಾಗೆಯೇ ರಾಜಕೀಯ ಒಂದು ಸಮಾಜ ಏನಿದೆ ಇದನ್ನು ಕುರಿತು ಅಧ್ಯಯನ ಮಾಡುವಂಥದ್ದೇ ರಾಜ್ಯ ರಾಜಕೀಯ ಅಂತೇಳಿ ಅಪ್ಪಾದುರೈಯವರು ಅಭಿಪ್ರಾಯಪಟ್ಟಿದ್ದಾರೆ. ಹಾಗೆ ಇದಕ್ಕೆಲ್ಲ ವಿಭಿನ್ನವಾಗಿ ಜಾನ್ಸನ್ ರವರು ತಮ್ಮದೇ ಆದ ರೀತಿಯಲ್ಲಿ ವ್ಯಾಖ್ಯಾನ ಮಾಡಿರುವಂಥ ನಾವು ಕಾಣ್ತೇವೆ. ಅವರ ಪ್ರಕಾರ ಈ ರಾಜಕೀಯ ಎಂಬುದು ಮೂರ್ಖನೊಬ್ಬನ ಕೊನೆಯ ಉಪಾಯವೇ ರಾಜಕೀಯ. Politics is the last result of scoundrel ಅಂತೇಳಿ ಹೇಳಿರುವಂಥ ನಾವು ಕಾಣ್ತೇವೆ. ಅಂದರೆ ಒಬ್ಬ ಮೂರ್ಖ ಮಾಡುವಂಥ ಕೊನೆಯ ಉಪಾಯವೇ ರಾಜಕೀಯ ಅಂತೇಳಿ ಅಭಿಪ್ರಾಯಪಟ್ಟಿರುವಂಥ ನಾವು ಗಮನಿಸ್ಬೋದು. ಅಂದರೆ ಯಾ ಎಲ್ಲೂ ಸಲ್ಲದವರು ರಾಜಕೀಯದಲ್ಲಿ ಸಲ್ಲುವರು ಎಂಬ ಅಂಶವನ್ನು ನಾವು ಗಮನಿಸಬೇಕಾಗುತ್ತೆ. ಅಂದರೆ ರಾಜಕೀಯ ಮಾಡಲಿಕ್ಕೆ ಒಬ್ಬ ಮೂರ್ಖ ಆದರೂ ಕೂಡ ಆಗುತ್ತೆ ಎಂಬಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂಥ ನಾವು ಕಾಣ್ತೇವೆ. ಆದರೆ ನಮ್ಮ ರಾಜಕಾರಣಿಗಳು ಆ ರೀತಿಯಲ್ಲ. ಹಲವಾರು ದೃಷ್ಟಿಯಲ್ಲಿ ನೋಡಿದಾಗ ಅವರಿಗಿರುವಂಥ ಒಂದು ಚಾಕಚಕ್ಯತೆ, ಹಾಗೆ ತಂತ್ರಗಾರಿಕೆ, ಆ ಒಂದು ತಾಳ್ಮೆ, ಹಾಗೆ ಆ ಒಂದು ಹಲವಾರು ಸಂದರ್ಭಗಳು ಅವರು ವರ್ತಿಸುವಂಥ ರೀತಿಯನ್ನು ನೋಡಿದಾಗ ನಾವು ಇದನ್ನು ಅವ್ರನ್ನ ಮೂರ್ಖರು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಏಕೆಂದರೆ ಅವರು ಎಲ್ಲ ರೀತಿಯಲ್ಲೂ ಕೂಡ ರಾಜ್ಯವನ್ನು ನಡೆಸುವಂಥ ಒಂದು ಸಾಮರ್ಥ್ಯ ಹೊಂದಿರ್ತಾರೆ. ಹಲವಾರು ರಾಜಕೀಯ ವ್ಯಕ್ತಿಗಳನ್ನ ನಾವು ಗಮನಿಸಿದಾಗ ಅವರ ಮುತ್ಸದಿತನ, ಆ ಒಂದು ಅಂಶಗಳು ಈ ಒಂದು ರಾಜಕೀಯದಲ್ಲಿ ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸ್ತವೆ. ಒಂದು ವೇಳೆ ರಾಜಕೀಯ ವ್ಯಕ್ತಿಗಳು ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸಲಿಲ್ಲ ಅಂತಂದರೆ ನಮ್ಮ ಒಂದು ವ್ಯವಸ್ಥೆ ಹದಗೆಟ್ಟು ಹೋಗುವಂಥದ್ದು ನಾವು ಕಾಣ್ತೇವೆ. ಆ ರಾಜಕೀಯ ವ್ಯಕ್ತಿಗಳನ್ನ ನಾವು ಹಲವಾರು ಸಂದರ್ಭದಲ್ಲಿ ನಕಾರಾತ್ಮಕವಾಗಿ ನೋಡ್ತೇವೆ. ಆದರೆ ಹಲವಾರು ಸಂದರ್ಭಗಳನ್ನ ನೋಡಿದಾಗ ಒಂದು ವೇಳೆ ರಾಜಕಾರಣಿಗಳಿಲ್ಲ ಅಂತಂದರೆ, ಅದರಲ್ಲೂ ವಿಶೇಷವಾಗಿ ಮುತ್ಸದಿ ರಾಜಕಾರಣಿಗಳು, ಉತ್ತಮ ರಾಜಕಾರಣಿಗಳು ಇಲ್ಲ ಅಂತಂದರೆ ನಮ್ಮ ವ್ಯವಸ್ಥೆ ಹದಗೆಟ್ಟು ಹೋಗುವಂಥದ್ದು ನಾವು ಗಮನಿಸ್ಬೋದು. ಹಾಗಾಗಿ ಈ ಒಂದು ರಾಜಕೀಯ ಎಂಬುದು ಮೂರ್ಖನವರ ಕೊನೆಯ ಉಪಾಯ ಅಂತ ಹೇಳಲಿಕ್ಕೆ ನಾವು ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಹಾಗೆ ನಾವು ಎಲ್ಲ ಅಭಿಪ್ರಾಯಗಳನ್ನ ಗಮನಿಸಿದಾಗ, ಮೇಲಿನ ವ್ಯಾಖ್ಯಾನಗಳನ್ನ ನಾವು ಗಮನಿಸಿದಾಗ ರಾಜಕೀಯದ ಬಗ್ಗೆ ರಾಜ್ಯಶಾಸ್ತ್ರ ನೀಡುವಂಥ ಒಂದು ವ್ಯಾಖ್ಯಾನಗಳು ಸರ್ವಸಮ್ಮತವಾಗಿಲ್ಲ. ಎಲ್ಲರೂ ಕೂಡ ಒಪ್ಕೊಳ್ಳುವಂಥ ರೀತಿಯ ಒಂದು ವ್ಯಾಖ್ಯಾನವನ್ನು ಯಾರೂ ಕೂಡ ನೀಡಿಲ್ಲ ಎಂಬಂಥ ಅಂಶಕ್ಕೆ ನಾವು ಬರಲಿಕ್ಕೆ ಸಾಧ್ಯ ಆಗುತ್ತೆ. ಕೆಲವು ರಾಜಕೀಯ ತಜ್ಞರು ರಾಜಕೀಯ ಅಂದರೆ ರಾಜ್ಯ ಮತ್ತು ಸರ್ಕಾರಕ್ಕೆ ಸಂಬಂಧಿಸಿದಂಥ ಚಟುವಟಿಕೆಗಳ ಅಧ್ಯಯನ ಅಂತ ಹೇಳಿದರೆ, ಮತ್ತೆ ಕೆಲವರು ಅಧಿಕಾರ ಮತ್ತು ಅಧಿಕಾರದ ಚಲಾವಣೆ ಕುರಿತಾದದ್ದು ಎಂಬಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸುವಂಥ ನಾವು ಕಾಣ್ತೇವೆ. ಈ ರೀತಿ ಭಿನ್ನಾಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾರೆ. ಹಾಗಾಗಿ ರಾಜಕೀಯ ಎಂಬ ಪದದ ಬಳಕೆಯಿಂದ ರಾಜ್ಯದ ರಾಜಕೀಯ ಸಂಸ್ಥೆಗಳ ಬಗ್ಗೆ ಒಂದು ಪರಿಪೂರ್ಣ ಜ್ಞಾನವನ್ನು ಮನಸ್ಸಿನ ಮುಂದೆ ತರದೇ ಇರುವಂಥದ್ದನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ರಾಜಕೀಯ ಎಂಬ ಪದವನ್ನು ಕುಟಿಲ, ಕಪಟ, ತಂತ್ರ ಅಥವಾ ಸಂಚು ನಡೆಸುವಂಥದ್ದು ಅಥವಾ ಕುತಂತ್ರ ಮಾಡುವ ಕೆಟ್ಟ ವ್ಯಕ್ತಿಯ ಒಂದು ಚಟುವಟಿಕೆಗೆ ಹೋಲಿಸಿ ವರ್ಣಿಸಲಾಗ್ತಿರುವಂಥ ಅಂಶವನ್ನು ನಾವು ಗಮನಿಸ್ತೇವೆ. ಆದರೆ ರಾಜಕೀಯ ಎಂಬುದು ಒಂದು ಸಕಾರಾತ್ಮಕವಾದಂಥ ಒಂದು ವಿಚಾರ ಆಗಿರುವಂಥದ್ದನ್ನು ಕೂಡ ನಾವಿಲ್ಲಿ ಗಮನಿಸಲಿಕ್ಕೆ ಸಾಧ್ಯ. ಸದ್ಗುಣ ಒಂದು ವ್ಯಕ್ತಿ ಅಥವಾ ನೇರ ನಡೆಯ ಒಂದು ವ್ಯಕ್ತಿ ರಾಜಕೀಯಂತ ಮೇಲ್ಪಟ್ಟವರು ಎಂಬಂಥ ಅರ್ಥದಲ್ಲಿ ನಾವು ಗುರುತಿಸ್ತೇವೆ. ಆ ವ್ಯಕ್ತಿ ರಾಜಕೀಯ ಮಾಡೋದಿಲ್ಲ, ಒಳ್ಳೆಯ ವ್ಯಕ್ತಿ ಎಂಬ ಅರ್ಥದಲ್ಲಿ ನಾವು ಗುರುತಿಸ್ತೇವೆ. ಹಾಗಾಗಿ ಸೊ ಸದ್ಗುಣದ ಒಂದು ವ್ಯಕ್ತಿಯನ್ನು ರಾಜಕೀಯಕ್ಕಿಂತ ಮೇಲ್ಪಟ್ಟವರು ಅಂತ ಬಳಸುವಂಥ ನಾವು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ರಾಜಕೀಯ ವಿಜ್ಞಾನವಾಗಿ ಎಂಬುದೇನಿದೆ ಇದು ಯಾರು, ಹೇಗೆ, ಯಾವಾಗ, ಹೇಗೆ, ಏತಕ್ಕಾಗಿ, ಎಷ್ಟು ಪಡೆದರು ಎಂಬಂಥದ್ದನ್ನು ಅಧ್ಯಯನವಾಗಿದೆ ಅಂತೇಳಿ ಹೀಲ್ಮ್ಯಾನ್ ಎಂಬುವರು ಅಭಿಪ್ರಾಯ ಪಡ್ತಾರೆ ಅಂತ ಮೊದಲೇ ಹೇಳಿದೆ. ಇದರಿಂದ ರಾಜಕೀಯ ಎಂಬುದು ರಾಜ್ಯ ಮತ್ತು ಸರ್ಕಾರದ ಚಟುವಟಿಕೆಯೊಂದಿಗೆ ರಾಜಕಾರಣಿ ರಾಜ್ಯದಿಂದ ಎಷ್ಟು ಲಾಭ ಪಡಿತಾನೆ ಎಂಬಂಥ ಅರ್ಥದಲ್ಲಿ ಅದನ್ನು ವ್ಯಾಖ್ಯಾನಿಸಿರುವಂಥದ್ದು ನಾವು ಕಾಣ್ತೇವೆ. ಆಧುನಿಕ ರಾಜಕಾರಣದಲ್ಲಿ ನಡೀತಿರುವಂಥದ್ದು ಕೂಡ ಇದೇ ಅಂಶ ಆಗಿರುವಂಥದ್ದು ನಾವು ಗಮನಿಸಲಿಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ರಾಜಕೀಯ ಎಂಬುದು ರಾಜಕಾರಣಿಯ ಒಂದು ಸ್ವಾರ್ಥಕ್ಕಾಗಿ, ಸ್ವತಃ ಒಂದು ಲಾಭದ ಹಿತಕ್ಕಾಗಿ ನಡೆಯುವಂಥ ಒಂದು ವಿಧಾನವಾಗಿದೆ ಅಂತ ಹೇಳುವಂಥದ್ದನ್ನು ಕೂಡ ನಾವು ಹೀಲ್ಮನ್ ಅವರ ವ್ಯಾಖ್ಯಾನದಲ್ಲಿ ಗಮನಿಸ್ಬೋದು. ನೋಡಿ, ಸಾಂಪ್ರದಾಯಿಕ ಒಂದು ಅರ್ಥದಲ್ಲಿ ನೋಡಿದರೆ ರಾಜಕೀಯ ಅಂತಂದರೆ ರಾಜ್ಯ, ಸರ್ಕಾರ ಮತ್ತು ಆಡಳಿತದ ಅಧ್ಯಯನ ಆಗಿರುತ್ತೆ ಸಾಂಪ್ರದಾಯಿಕ ಅರ್ಥದಲ್ಲಿ. ಹಾಗೆಯೇ ನಾವು ಒಂದು ಆಧುನಿಕ ಅರ್ಥದಲ್ಲಿ ನಾವು ಇದನ್ನು ನೋಡುವ ಸಂದರ್ಭದಲ್ಲಿ ರಾಜಕೀಯ ಅಂದರೆ ರಾಜಕೀಯ ಚಟುವಟಿಕೆ, ಸಾರ್ವಜನಿಕ ಸಮಸ್ಯೆಗಳ ಒಂದು ಅಧ್ಯಯನ ಮತ್ತು ಅದಕ್ಕೆ ಪರಿಹಾರವನ್ನು ನೀಡುವಂಥದ್ದು, ಹಾಗೆ ರಾಜಕೀಯ ವಿಧಾನ, ನಿರ್ಣಯ ಕೈಗೊಳ್ಳುವಂಥ ವಿಧಾನದಲ್ಲಿ ವಿವಿಧ ಪ್ರಭಾವಿ ಅಂಶಗಳ ಒಂದು ಪಾತ್ರ ಮತ್ತು ರಾಜಕೀಯ ಅಧಿಕಾರ ಮತ್ತು ತನ್ನ ಇಚ್ಛೆಗನುಗುಣವಾಗಿ ಇತರರು ನಡೆದುಕೊಳ್ಳುವಂತೆ ಮಾಡುವಂಥ ಒಂದು ವ್ಯಕ್ತಿಯ ಅಥವಾ ಗುಂಪಿನ ಒಂದು ಸಾಮರ್ಥ್ಯ ಏನಿದೆ ಇದನ್ನು ನಾವು ರಾಜಕೀಯ ಅಂತ ಕರೀಲಿಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿ ಆಧುನಿಕ ಅರ್ಥದಲ್ಲಿ ಬಳಕೆ ಮಾಡ್ತಿರುವಂಥ ಅಂಶವನ್ನು ನಾವು ಗಮನಿಸ್ತೇವೆ. ನೋಡಿ, ಇದು ಸೈದ್ಧಾಂತಿಕ ರಾಜಕೀಯ ಮತ್ತು ಪ್ರಾಯೋಗಿಕ ರಾಜಕೀಯ. ಒಂದು ಕಡೆ ಆ ಒಂದು ಸೈದ್ಧಾಂತಿಕ ರಾಜಕೀಯ ಇದ್ದರೆ ಮತ್ತೊಂದು ಕಡೆ ಪ್ರಾಯೋಗಿಕ ರಾಜಕೀಯ ಇರುವಂಥ ನಾವು ಕಾಣ್ತೇವೆ. ಈ ರೀತಿ ಎರಡೂ ಅಂಶಗಳನ್ನ ಅದು ಒಳಗೊಂಡಿರುವಂಥದ್ದನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ರಾಜಕೀಯ ಎಂಬುದು ತನ್ನದೇ ಆದಂಥ ಒಂದು ಅರ್ಥವನ್ನು ಹೊಂದಿದ್ದು, ಅಂದರೆ ರಾಜ್ಯದ ಒಂದು ಆಡಳಿತ ಮತ್ತು ಸರ್ಕಾರದ ಆಡಳಿತವನ್ನು ಕುರಿತು ಅಧ್ಯಯನ ಮಾಡುವಂಥ ಒಂದು ಅಧ್ಯಯನ ಅಂಶ ಇರುವಂಥದ್ದು ನಾವು ಗಮನಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ನಾವು ಆ ರಾಜಕೀಯದ ಬಗ್ಗೆ ತಿಳ್ಕೊಂಡ್ವಿ. ಹಾಗೆ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ರಾಜ್ಯಶಾಸ್ತ್ರದ ಒಂದು ಅರ್ಥ ಮತ್ತು ವ್ಯಾಖ್ಯೆಗಳೇನು ಎಂಬಂಥ ಅಂಶಗಳ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮುಂದೆ ಮಾಡುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಬರಬೇಕು ಅಂದರೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ನ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ನೋಡೋದಕ್ಕಾಗಿ ಮತ್ತೊಮ್ಮೆ ಧನ್ಯವಾದಗಳು. ನಮಸ್ಕಾರ.